ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ತಲೆ ಕೂದಲು ಉದುರುವ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರ ಬಳಿಯೂ ಇರುತ್ತದೆ. ಆದರೆ ಅದು ಯಾವ ಕಾರಣಕ್ಕೆ ತಲೆ ಕೂದಲು ಉದುರುತ್ತದೆ ಎಂಬುದನ್ನ ಮೊದಲು ತಿಳಿದುಕೊಳ್ಳಬೇಕು. ತಲೆ ಹೊಟ್ಟಿನಿಂದ ವಿಪರೀತ ಕೂದಲು ಉದುರುವುದಂತೂ ಖಂಡಿತ. ಹಾಗಾದರೆ ಈ ತಲೆ ಹೊಟ್ಟಿನ ನಿವಾರಣೆಗೆ ಮನೆಯಲ್ಲಿ ಯಾವ ರೀತಿಯ ಒಂದು ಮದ್ದನ್ನ ತಯಾರಿಸಿಕೊಳ್ಳಬಹುದು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂದಲು ಉದುರುವುದು ಸಾಮಾನ್ಯವಾಗಿ ಎಲ್ಲರೂ ಎದುರಿಸುವಂತಹ ಒಂದು ಸಮಸ್ಯೆ. ಈ ಸಮಸ್ಯೆಗೆ ವಯಸ್ಸಿನ ಮಿತಿ ಇಲ್ಲ. ಪುರುಷರು ಮಹಿಳೆಯರು ಎನ್ನುವ ತಾರತಮ್ಯವೂ ಕೂಡ ಇಲ್ಲ. ಹಾಗಾಗಿ ಕೂದಲಿನ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲು ಇರುವ ಅನೇಕ ವಿಧಾನಗಳನ್ನ ನಾವು ಅನುಸರಿಸಬೇಕು. ಕೂದಲು ಉದುರುವಿಕೆಗೆ ಒಂದು ಪ್ರಮುಖ ಕಾರಣವೆಂದರೆ ಅದು ತಲೆಹೊಟ್ಟು. ಇದು ಎಲ್ಲರೂ ಎದುರಿಸುತ್ತಿರುವ ಸಮಸ್ಯೆ. ಹಾಗಾಗಿ ಮನೆ ಮದ್ದನ್ನ ಉಪಯೋಗಿಸಿ ನೈಸರ್ಗಿಕವಾದ ವಿಧಾನಗಳನ್ನ ಬಳಸುವುದರಿಂದ ಇದರ ಯಾವುದೇ ಅಡ್ಡ ಪರಿಣಾಮಗಳು ಎದುರಾಗುವುದಿಲ್ಲ ಮತ್ತು ಅವುಗಳನ್ನ ಪದೇ ಪದೇ ಬಳಸುವುದರಿಂದಲೂ ಕೂಡ ಕೂದಲಿನ ಸಮಸ್ಯೆಯನ್ನ ಬುಡದಿಂದಲೇ ನಾವು ಕಿತ್ತು ಹಾಕಬಹುದು. ತಲೆಯ ಚಿಪ್ಪಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ನೈಸರ್ಗಿಕ ವಿಧಾನಗಳನ್ನ ಅನುಸರಿಸಬೇಕಾಗುತ್ತದೆ. ಹಾಗಾದರೆ ಅದು ಹೇಗೆ? ಒಂದು, ಮೊಟ್ಟೆ ಬಳಸಿ ತಲೆ ಹೊಟ್ಟಿನ ನಿವಾರಣೆ ಹೇಗೆ ಮಾಡುವುದು? ಹೊಟ್ಟಿನ ಸಮಸ್ಯೆಯಿಂದ ಪಾರಾಗಲು ಮೊಟ್ಟೆಯ ಬಳಕೆ ಒಂದು ಸರಳ ಮತ್ತು ನೇರ ಉಪಾಯ. ಒಂದರಿಂದ ಎರಡು ಮೊಟ್ಟೆಗಳನ್ನ ಒಡೆದು ತುಸು ಬೆಚ್ಚಗಿನ ನೀರಿನಲ್ಲಿ ಬೆರೆಸಿ ಮಿಶ್ರಣ ಮಾಡಿ ಇಟ್ಟುಕೊಳ್ಳಿ. ನಂತರ ಕೂದಲನ್ನ ಬಿಸಿ ನೀರಿನಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಮೊಟ್ಟೆಯ ಮಿಶ್ರಣವನ್ನ ತಲೆಯ ಬುಡಕ್ಕೆ ಚೆನ್ನಾಗಿ ಉಜ್ಜಬೇಕು. ಈ ಮಿಶ್ರಣವು ಚೆನ್ನಾಗಿ ತಲೆ ಬುಡದಲ್ಲಿ ಕುಳಿತುಕೊಳ್ಳುವ ಹಾಗೆ ನೋಡಬೇಕು. ಇದನ್ನ ಹದಿನೈದು ನಿಮಿಷದಿಂದ ಒಂದು ಗಂಟೆಗಳ ಕಾಲ ನೀವು ಹಾಗೆಯೇ ಬಿಡಬೇಕು. ಹೀಗೆ ಮಾಡಿಕೊಳ್ಳುವುದರಿಂದ ಇದು ತಲೆಯ ಚರ್ಮವನ್ನ ಎಳೆದುಕೊಳ್ಳುತ್ತಾ ನಿರ್ಜೀವ ಚರ್ಮಕ್ಕೆ ಕಾಂತಿಯನ್ನ ತರುವುದಲ್ಲದೆ ಕೂದಲಿಗೆ ಹೊಸ ಜೀವನವನ್ನ ತರುವಲ್ಲಿ ಸಹಕರಿಸುತ್ತದೆ. ಮೊಟ್ಟೆಯ ಈ ಮಿಶ್ರಣವನ್ನ ತಲೆಗೆ ಹಚ್ಚಿದ ನಂತರ ತಲೆಯನ್ನ ಯಾವುದಾದರೂ ಶವರ್ ಕ್ಯಾಪ್ ಅಥವಾ ಬಟ್ಟೆಯಿಂದ ತಲೆಯನ್ನ ಪೂರ್ತಿಯಾಗಿ ಮುಚ್ಚಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ತಲೆಯ ತಾಪಮಾನವನ್ನ ಕಾಪಾಡಿ ಮೊಟ್ಟೆಯ ಮಿಶ್ರಣವು ಬುಡದಿಂದ ಪಸರಿಸಲು ಸಹಕರಿಸುತ್ತದೆ. ಇದರಿಂದ ಸಹರಹಿತ ಚರ್ಮ ಮತ್ತು ಕೊಳೆಯು ನಿವಾರಣೆಯಾಗುತ್ತದೆ. ಕೂದಲನ್ನ ಹಬೆಯ ಕೆಳಗಡೆ ಇಡುವುದು ಕೂಡ ತುಂಬಾ ಪ್ರಯೋಜನಕಾರಿ. ಇದು ಒಂದು ಉತ್ತಮವಾದ ವಿಧಾನವೇ ಆಗಿದೆ. ಮೊಟ್ಟೆಯ ಬಳಕೆ ಹೊಟ್ಟಿನ ನಿವಾರಣೆಗೆ ಒಂದು ಉತ್ತಮವಾದ ವಿಧಾನ. ಆದ್ದರಿಂದ ಈ ವಿಧಾನವನ್ನ ಬಳಸಿ ನಂತರ ಸ್ವಚ್ಛವಾದ ಬಟ್ಟೆಯಿಂದ ಕೂದಲನ್ನ ಒರೆಸಿಕೊಳ್ಳಿ.
ಮೊಟ್ಟೆಯ ಕೂದಲಿಗೆ ಮಾತ್ರವಲ್ಲದೆ ತಲೆಯ ಬುಡಕ್ಕೆ ಉತ್ತಮವಾದ ಪೌಷ್ಟಿಕತೆಯನ್ನ ಕೊಡುತ್ತದೆ. ಇದರಲ್ಲಿರುವ ಅಮೈನೋ ಆಮ್ಲ ಕೂದಲಿನ ಬುಡವನ್ನ ಸದೃಢಗೊಳಿಸಿ ಕೂದಲು ಸುಂದರವಾಗಿ ಬೆಳೆಯುವಂತೆ ಮಾಡುತ್ತದೆ. ಎರಡನೆಯದಾಗಿ ವಿನೆಗರ್ನಿಂದ ಹೊಟ್ಟು ನಿವಾರಣೆ. ಆರು ಟೇಬಲ್ ಚಮಚ ನೀರಿನೊಂದಿಗೆ ಎರಡು ಟೀ ಚಮಚ ವಿನೆಗರ್ ಬೆರೆಸಿ ಕೂದಲಿಗೆ ಮಲಗುವ ಮುನ್ನ ಹಚ್ಚಿ ಮರುದಿನ ಬೆಳಿಗ್ಗೆ ತಣ್ಣೀರಿನಲ್ಲಿ ತೊಳೆದುಕೊಳ್ಳಬೇಕು. ಕೂದಲಿಗೆ ಐದರಿಂದ ಹತ್ತು ನಿಮಿಷ ಮೊದಲು ಹುಳಿಯಾದ ಸೇಬು ಹಣ್ಣಿನ ರಸ ಅಥವಾ ಸೇಬುವಿನ ವಿನೆಗರ್ ಹಚ್ಚುವುದರಿಂದ ಕೂದಲು ಹೊಟ್ಟು ರಹಿತವಾಗಿ ಖಂಡಿತವಾಗಿ ಮಾಡಬಹುದಾಗಿದೆ. ಮೂರನೆಯದಾಗಿ ಮೆಂತೆ ಪೇಸ್ಟ್ನಿಂದ ಹೊಟ್ಟು ನಿವಾರಣೆ. ರಾತ್ರಿಯಲ್ಲಿ ಮೆಂತೆ ಕಾಳುಗಳನ್ನು ನೆನೆ ಹಾಕಿ ಮರುದಿನ ಬೆಳಿಗ್ಗೆ ಅದೇ ನೀರಿನಿಂದ ಮೆಂತ್ಯವನ್ನ ರುಬ್ಬಿಕೊಂಡು ತಲೆಗೆ ಬುಡಕ್ಕೆ ಪೇಸ್ಟ್ ಪ್ಯಾಕ್ ಮಾಡಿ ಹಚ್ಚಿಕೊಳ್ಳಬೇಕು. ನಂತರ ಒಂದು ಗಂಟೆಯ ನಂತರ ಇದನ್ನು ತೊಳೆಯುವುದರಿಂದ ಹೊಟ್ಟು ಮಾತ್ರವಲ್ಲದೆ ಕೂದಲು ಉದುರುವುದು ಕೂಡ ಸಮಸ್ಯೆ ಬಗೆಹರಿಸುತ್ತದೆ. ನಾಲ್ಕನೇದಾಗಿ ಮೊಸರಿನಿಂದ ಹೊಟ್ಟು ನಿವಾರಣೆ. ಮೊಸರು ಉತ್ತಮವಾದ ಮತ್ತು ಸರಳವಾದ ಹೊಟ್ಟು ನಿವಾರಕ ಅಂಶವನ್ನ ಹೊಂದಿರುವ ದ್ರವ್ಯ. ಮೊಸರನ್ನು ಕೂದಲಿನ ಎಲ್ಲಾ ಭಾಗಗಳಿಗೆ ಹಚ್ಚಿ ಒಂದು ಗಂಟೆಗಳ ಕಾಲ ಹಾಗೆಯೇ ಬಿಟ್ಟು ನಂತರ ತೊಳೆಯುವುದರಿಂದ ಹೊಟ್ಟನ್ನು ತೊಡೆದು ಹಾಕಬಹುದು. ನಾಲ್ಕನೇದಾಗಿ ಆಲಿವ್ ಎಣ್ಣೆ ಮತ್ತು ಶುಂಠಿಯಿಂದ ಹೊಟ್ಟು ನಿವಾರಣೆ. ಆಲಿವ್ ಎಣ್ಣೆ ಮತ್ತು ಶುಂಠಿಯನ್ನ ಸೇರಿಸಿ ಕೂದಲಿಗೆ ಮತ್ತು ತಲೆಗೆ ಮಸಾಜ್ ಮಾಡುವುದರಿಂದ ಹೊಟ್ಟು ಬರುವುದನ್ನ ನಾವು ತಡೆಗಟ್ಟಬಹುದಾಗಿದೆ. ಐದನೇದಾಗಿ ನಿಂಬೆ ಹಣ್ಣಿನ ರಸದಿಂದ ಹೊಟ್ಟು ನಿವಾರಣೆ. ತಲೆ ಹೊಟ್ಟಿನಿಂದ ಹೊರಬರಲು ನಿಂಬೆ ಹಣ್ಣಿನ ರಸ ಮತ್ತು ಗಂಧದ ಎಣ್ಣೆ ಕೂಡ ಪರಿಹಾರ ನೀಡಬಲ್ಲದು. ಇವೆರಡನ್ನು ಕೂತಲೇ ಕೂದಲಿಗೆ ಉಪಯೋಗಿಸಿದರೆ ತಲೆ ಹೊಟ್ಟಿನ ಸಮಸ್ಯೆಯಿಂದ ನೀವು ಮುಕ್ತಿ ಪಡೆಯಬಹುದು. ಎರಡು ಟೀ ಚಮಚ ನಿಂಬೆ ರಸ, ನೂರು ಗ್ರಾಮಿನಷ್ಟು which ಹಜಾಲ್. Which ಹಜಾಲ್ ಅಂದರೆ ಇದು ಒಂದು ರೀತಿಯ ಬಳ್ಳಿಯಲ್ಲಿ ಬೆಳೆಯುವ ಗಿಡಮೂಲಿಕೆ ಇದು. ಈ ಮಿಶ್ರಣವನ್ನ ತಲೆಗೆ ಹಚ್ಚಿಕೊಳ್ಳುವುದರಿಂದ ತಲೆ ಹೊಟ್ಟು ನಿವಾರಣೆ ಆಗುತ್ತದೆ. ಅದೇ ರೀತಿ ನಿಂಬೆ ರಸವನ್ನ ಬೇರೆ ಬೇರೆ ರೀತಿಯಲ್ಲಿ ತಲೆ ಹೊಟ್ಟಿನಿಂದ ಹೊರಬರಲು ಬಳಸಿಕೊಳ್ಳಬಹುದು. ಆರನೇದಾಗಿ ಗಂಧಕದಿಂದಲೂ ತಲೆ ಹೊಟ್ಟು ನಿವಾರಣೆ. ಗಂಧಕ ಪೌಡರ್, ಬಾದಾಮಿ ಎಣ್ಣೆ, ರೋಸ್ ನೀರ್ ಇವೆಲ್ಲವೂ ತಲೆ ಹೊಟ್ಟನ್ನು ನಿವಾರಿಸಲು ಇರುವ ಇನ್ನೊಂದು ವಿಧಾನ. ಈ ಮಿಶ್ರಣ ಎಲ್ಲವನ್ನ ಚೆನ್ನಾಗಿ ಮಿಶ್ರಣಗೊಳಿಸಿ ತಲೆ ಕೂದಲಿಗೆ ಹಚ್ಚಿ ರಾತ್ರಿಯಿಡೀ ಹಾಗೆಯೇ ಬಿಟ್ಟು ಬೆಳಿಗ್ಗೆ ಚೆನ್ನಾಗಿ ಸ್ನಾನ ಮಾಡಿ ಇದನ್ನು ತೊಳೆಯುವುದರಿಂದ ತಲೆ ಹೊಟ್ಟಿನ ಸಮಸ್ಯೆಗೆ ಪರಿಹಾರ ನಾವು ಕಂಡುಕೊಳ್ಳಬಹುದು.
ತಲೆ ಹೊಟ್ಟಿನ ನಿವಾರಣೆಗಾಗಿ ನಾನು ಹೇಳಿರುವ ಈ ಟಿಪ್ಸ್ ಗಳನ್ನ ನೀವು ಬಳಸಿದರೆ ಖಂಡಿತ ಒಂದು ತಿಂಗಳಲ್ಲಿ ನೀವು ರಿಸಲ್ಟ್ ಅನ್ನ ನೋಡುವಿರಿ. ಇದರಿಂದ ನಿಮ್ಮ ಕೂದಲು ಉದುರುವ ಸಮಸ್ಯೆಯೂ ಕೂಡ ತಕ್ಕ ಮಟ್ಟಿಗೆ ಕಡಿಮೆಯೂ ಕೂಡ ಆಗುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ವಿಡಿಯೋಗೊಂದು ಲೈಕ್ ಮಾಡಿ, ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಹೇಗೆ ನಿವಾರಿಸಿಕೊಳ್ಳುತ್ತೀರಾ, ನಿಮಗೇನಾದ್ರೂ ಟಿಪ್ಸ್ ಗೊತ್ತಿದ್ರೆ ಖಂಡಿತ ನನಗೂ ತಿಳಿಸಿ ಅದನ್ನ ಕಮೆಂಟ್ ಮೂಲಕ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.